ಈಗ ಮೂರು ಸರಿ ಅಟ್ಯಾಕ್ ಆಯಿತು ಅಂತಲೇ ಯಾವ ಥರ ಆಯಿತು ಸರ್?
ಮೊದಲನೇ ಸರಿ ಇವರು ಡೆಲ್ಲಿನಲ್ಲಿ ಒಂದು ಫಂಕ್ಷನ್ ಅಟ್ಯಾಕ್ ಮಾಡೋದಕ್ಕೆ ಒಂದು ಇದು ತೊಗೋತಾರೆ, ಸ್ಪೆಷಲ್ ಪರ್ಮಿಷನ್ ಜೈಲಿನಿಂದ ಕಿಟ್ಟಿ ಕೇಸ್ನಲ್ಲಿ ತೊಗೊಂಡು ನಾಲ್ಕು ದಿನ ಪರ್ಮಿಷನ್ ಕೊಡ್ತಾರೆ.
ಹ್ಞೂ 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 ಹೌದು. ಹ್ಞೂ
ಸಣ್ಣ ಬರಹಗಾರರ ಒಕ್ಕೂಟಕ್ಕೆ ಇದ ಡೆಲ್ಲಿಲಿ ಹೋಗಿ ಇದಾಗೋದಕ್ಕೆ ರಾಜೀವ್ ಗಾಂಧಿ ಮೀಟ್ ಮಾಡ್ಕೊಂಬರ್ತಾರೆ.
ಒಕ್ಕೂಟಕ್ಕೆ. ಹೌದು ಹೌದು.
ರಾಜೀವ್ ಗಾಂಧಿ ಪಕ್ಕ ನಿಂತ್ಕೊಂಡು ಭಾಳ ಕಡೆ ಹರಿದಾಡ್ಬಿಡುತ್ತೆ ಫೋಟೋ. ಧೈರ್ಯ ಆಗುತ್ತೆ Jayaraj ಗೆ ಏನಾಗಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಅಟ್ಯಾಕ್ ಮಾಡ್ತಾರೆ, ಆ ಫ್ಲೈಟಲ್ಲಿ ಬರುವಾಗ ಅಂತ ಇರುತ್ತೆ. ಮುತ್ತಪ್ರೆ ಕ್ಲೋಸ್ ಆದಮೇಲೆ ಹೇಳ್ತಾರೆ ಅವತ್ತು ಅಟ್ಯಾಕ್ ಮಾಡೋಕ್ಕೆ ಬಂದಿರ್ತಾರೆ. ನಮಗೆ ನ್ಯೂಸ್ ಬಂದ್ಬಿಟ್ಟು ಏನೋ ಹೋಗ್ತದೆ, ಕಿಟ್ಟಿ ಕುಡಿದು ಮಾತಾಡ್ಬಿಟ್ಟಿರ್ತಾನೆ ಯಾರೋ ಶ್ರೀರಾಮ್ಪುರ ಕಿಟ್ಟಿ, ನಾವೆಲ್ಲ ಕವರ್ ಆಗಿಬಿಟ್ಟಿರ್ತೀವಿ.
ಕರೆಕ್ಟ್. ಹಾಂ ಹ್ಞೂ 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 ಹ್ಞೂ
ಆ ಮುತ್ತಪ್ರೆ ಹೇಳ್ತಾರೆ, ನೀವು ಇಲ್ಲಿ ನಿಂತಿದ್ರಿ, ಇವ್ರು ನಿಂತಿದ್ರು, Jayaraj ಕಾರಲ್ಲಿ ನೀವು ಹೋದ್ರಿ, ನಾವಿಲ್ಲಿ ಬೇಡ, ಅವ್ರಿಗೆ ಐಡಿಯಾ ಬಂದ್ಬಿಟ್ಟಿದೆ, ಇವರಿಗೆಲ್ಲ ಯಾಕೋ ಅನುಮಾನ ಬರುತ್ತೆ ಅಂತ ಮಾಡಲಿಲ್ಲ ಅವತ್ತು.
ಹ್ಞೂ ಹ್ಞೂ
ಇಲ್ಲ ವಿತ್ ವೆಪನ್ಸ್ ರೆಡಿ ಇರ್ತಾರೆ ಅವರು, ಮಾಡಲ್ಲ.
ಹ್ಞೂ
ಬಟ್ ಅದು ಅವತ್ತು ರಾತ್ರಿ ಆಗಲ್ಲ, ಬೆಳಗ್ಗೆ ಕೋರ್ಟ್ಗೆ ಹೋದಾಗ ಅಲ್ಲ ಮತ್ತೆ ಜೈಲಿಗೆ ಸರೆಂಡರ್ ಆದಾಗ ಜೈಲ್ ಮುಂದೆ ಅಟ್ಯಾಕ್ ಮಾಡಿಬಿಡ್ತಾರೆ.
ಹ್ಞೂ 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 ಎಲ್ಲ ಮಾಡ್ತಾರೆ.
ಯಾರೋ ಪುಷ್ಪ, ರಾಜೇಂದ್ರ ಇವರು ಎಲ್ಲ ಸೇರಿ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಆಯಿಲ್ ಕುಮಾರ್ ಓಪನ್ ಅವ್ರಿಗೆ ಫೈನಾನ್ಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ.
ಹಾಂ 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 ಜಯರಾಜನ್ ಮುಗಿಸ್ಬೇಕು ಅಂತ. ಹ್ಞೂ
ಇಡೀ ಪೊಲೀಸ್ ಫೋರ್ಸ್, ಯಾಕೆ ನಾರಾಯಣ ಡಿಸ್ಲೈಕ್ ಮಾಡಿದವರೇ ಇಲ್ಲ,
ಹೌದು. ಹ್ಞೂ
ಜಾಲಪ್ಪನವ್ರ ಅಳಿಯ, ಅವರನ್ನು ಡಿಸ್ಲೈಕ್ ಮಾಡಿದವರೇ.
ಹ್ಞೂ
He was liked by everybody and ಹೇಳಿದ್ನಲ್ಲ, ಬ್ರೂಟಲಿ ಆನೆಸ್ಟ್ ಹ್ಯೂಮನ್ ಕೂಡ.
ಹ್ಞೂ ಹ್ಞೂ
ಅಂಡರ್ವರ್ಲ್ಡು ರೌಡಿಗಳು ಕ್ರೈಮ್ ಮಾಡಿದವ್ರು ಗುಳಿಕೋತಿರೋ ಹೊರತು ಬೇರೆಯವ್ರಿಗೆ ಇದು ಮಾಡ್ತಾ ಇರಲಿಲ್ಲ.
ಹ್ಞೂ
ಮಾಡ್ತಾರೆ, ಎಸ್ಕೇಪ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಿರುಗಿ ಎರಡನೇ ಸಾರಿ ಇದ್ರಲ್ಲಿ ಅಟ್ಯಾಕ್ ಮಾಡ್ತಾರೆ ಮೈಸೂರು ಜೈಲಿನಲ್ಲಿ.
ಜೈಲಲ್ಲಿ. ಹೌದು.
ಯಾಗೇನು ಮಾಡ್ತಾರೆ ಇವ್ರು ಅನುಮಾನ ಅವಳು ಹೊರಗಡೆ ಪ್ರಚಾರ ಆಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ನಮ್ಗೆ ಹೇಳ್ತಾರೆ ಆಫೀಸರ್ಗಳು, ನಿಮ್ಮ Jayaraj ಗೆ ನಾಯಿ ನರಿ ಹೊಡಿತಾರಪ್ಪ, ದೊಡ್ಡೋರು ಹೊಡಿಯಲ್ಲ, ನಾಯಿ ನರಿ ಹೊಡಿತಾರೆ ನೋಡ್ತಾ ಇರೋ.
ಹ್ಞೂ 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 ಹ್ಞೂ
ಇದೇ ಪದ ಹೇಳ್ತೀನಿ ನಾನು. ದೇವೇಗೌಡರು ಅಂತ ಒಬ್ಬರು ಡಿ ಸಿ ಪಿ ಇದ್ದರು, ಅವ್ರ ಜೊತೆ ಇನ್ನೊಬ್ಬರು ಹೆಸರು ಮರ್ತಿದ್ದೀನಿ.
ಹ್ಞೂ
ಅವರು ಅವರೆಲ್ಲ ನಮ್ಗೆ ಹೇಳ್ತಾರೆ, ಅವ್ನಿಗೆ ಹೇಳು ತಲೆ ಇಲ್ಲ ಅವನಿಗೆ, ತಲೆಯಲ್ಲಿರೋದು ಏನೋ ಬೀಜ ಅವನಿಗೆ.
ಹ್ಞೂ ಹ್ಞೂ
ನಾವು ಹೋಗಿ ಹೇಳ್ತೀನಿ ಮೈಸೂರು ಜೈಲಿಗೆ, ಸಾರ್ ನಾಯಿ ನರಿ. ಹೌದಾ, ಆ ಆಫೀಸರು ನಾಯಿ ನರಿ ಹೊಡಿತಾರಂತ ನಮಗೆ, ಹ್ಞೂ ಹೊಡೀಲಿ.
ಹ್ಞೂ
ಒಳಗಡೆ ಬಾಂಬೆಲ್ಲ ಇಟ್ಕೊಂಡಿರ್ತಾರೆ.
ಹ್ಞೂ
ಅಲ್ಲಿ ಹೋಗಿ ದೊಡ್ಡ ದೊಡ್ಡವರು ಸುಭಾಷ್ ಸಿಂಗ್ ಠಾಗೂರ್ ಲೆವೆಲ್ನವ್ರು ಹೋಗಿ ಶೂಟ್ ಮಾಡ್ತಾರೆ ಹೊರಗಡೆ ಕಿಟಕಿಯಿಂದ.
ಹ್ಞೂ
ಪೊಲೀಸ್ ಅಡ್ಜಸ್ಟ್ ಮಾಡಿಕೊಂಡು ಬಾಂಬ್ ಎಸಿತಾರೆ ಇವರು.
ಜೈಲಲ್ಲೇ, ಹಾಸ್ಪಿಟ್ಲಲ್ಲಿ, ಜೈಲಲ್ಲ, ಜೈಲ ಹಾಸ್ಪಿಟ್ಲಲ್ಲಿ.
ಜೈಲು ಆಸ್ಪತ್ರೆ, ಆಸ್ಪತ್ರೆ ಜೈಲಲ್ಲಿಲ್ಲ, ಆಸ್ ಅಲ್ಲಿ ವಾಣಿವಿಲಾಸ ಆಸ್ಪತ್ರೆ.
ಹ್ಞೂ ಹ್ಞೂ ಹ್ಞೂ
ಬಾಂಬ್ ಎಸ್ದಾಗ ಹೊರಗೆ ಅವ್ರು ಯಾವತ್ತೂ ಅಪೋಸ್ ಫೇಸ್ ಮಾಡ್ತಾರಲ್ಲ ಈ ಥರ ಕರೆಕ್ಟಾಗಿ ಪ್ಲ್ಯಾನ್ ಮಾಡುವಾಗ ಶೂಟ್ ಮಾಡ್ತಾಯಿದ್ವಿ.
ಹ್ಞೂ ಕರೆಕ್ಟು.
They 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 pumped the bullets, ನೂರೈವತ್ತು ಇನ್ನೂರು ಬುಲೆಟ್ ಹೊಡ್ತಿರೋದು.
ಹ್ಞೂ
ಇವರು ಬಾಂಬ್ ಎಸ್ಕೊಂಡು ಓಡ್ಕೊಂಡ್ಬಿಡ್ತಾರೆ.
ಹ್ಞೂ
ಅವ್ರು ಅಲ್ಲೇ ಹೊರಗಡೆ ಬಾಗಿಲು ತೊಗೊಂಬಂದು ಅಲ್ಲಿಂದಲೂ ಎಸಿತಾರೆ.
ಹ್ಞೂ
ಗಂಡಸ್ತನ ಬೆಳೆಸ್ಕೊಂಡು ಪೊಲೀಸ್ ಜೊತೆ ಇವರು ಹೊಡಿತಿರಲ್ಲೋ ಯಾವ ನೀವು ಅಂತ ಹೇಳಿ ಅಲ್ಲೂ ಎಸಿತಾರೆ
ಓಹೋ ಹೋ ಹೋ ಹ್ಞೂ ಹ್ಞೂ ಹ್ಞೂ
ಬಾಂಬನ. ಮೂರನೇ ಸರಿ ಹೊರಗಡೆ ಬರ್ತಾರೆ
ಹ್ಞೂ
ಎಲೆಕ್ಷನ್ ನಿಲ್ಲೋಕ್ಕೆ.
ಹೌದು.
ಅದು ನೆಪ ಅಲ್ಲ, ಅದು ಎಲೆಕ್ಷನ್ ನಿಲ್ಲೋ ನೆಪದಲ್ಲಿ ಹತ್ತು ದಿನ ಹೊರಗಡೆ ಇರಬೇಕಂತ ಬರಲಿಲ್ಲ ಅವರು, ಗೆಲ್ಲಬೇಕು ಅಂತ.
ಹ್ಞೂ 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 ಹೌದು. ಗೆಲ್ಲಬೇಕು, ಎಲೆಕ್ಷನ್ ಗೆಲ್ಲಬೇಕು, ಜಯನಗರ ಕಾನ್ಸ್ಟಿಟ್ಯೂನ್ಸಿಲಿ ಗೆಲ್ಲಬೇಕು ಅಂತ.
ಹ್ಞೂ ಜಯನಗರ
ಹ್ಞೂ ಹ್ಞೂ
ಬಂದಾಗ ಡೈಲಿ ಸೈನ್ ಹಾಕಿ ಹೋಗ್ತಾರೆ.
ಹ್ಞೂ ಹೌದು.